ನನಗೆ ನನ್ನ ಅನುಭವದಲ್ಲಿ ಹೆಚ್ಚು ಕಡಿಮೆ ಒಂದು 16,000 ಸಮಸ್ಯೆಗಳಿಗೆ ಈ ಶ್ರೀಚಕ್ರದ ಮೂಲಕ ನಾನು ಪರಿಹಾರ ಕೊಟ್ಟಿದ್ದೀನಿ.
ಓ, ಪರಿಹಾರ ಕೊಟ್ಟಿದ್ದೀರಾ?
ಅಂದರೆ ಮನೆಯಲ್ಲಿ ಒಬ್ಬರು ಹಿರಿಯರಿದ್ದಂಗೆ ಅಂತ ಇಟ್ಕೊಳ್ಳಿ. ಒಬ್ರು ಯಾರೋ ಸಿನಿಮಾ ರಂಗದವರು ನಾನು ತಾಯಿ ಜಗನ್ಮಾತೆ ಅಂತ ಕರೆದ್ರೆ ಆಕೆ ಬೋರ್ಡು ಬೋರ್ಡು ಅಂತ ಕರೆಯೋಳು. ನಮ್ಮ ಮನೇಲಿ ಒಂದು ಶೋಕೇಶಲ್ಲಿ ಐಟಮ್ ಇಡ್ತಾರಲ್ಲ, ಆ ಥರ ತಗೊಳ್ತೀನಿ ಅಂದರೆ ನಾನು ಕೊಡೋದಿಲ್ಲ. ಸುಮಾರು ಜನ ಅದು ಕೋಟಿಲಿ ಒಬ್ರಿಗೆ ಮಾತ್ರನೇ ಸಾಧ್ಯ, ಎಲ್ಲರಿಗೂ ಸಾಧ್ಯವಾಗೋದಿಲ್ಲ. ಮೂಲವಾಗಿ ಆ ಶ್ರೀಚಕ್ರ ಕೊಡಬೇಕಾದ್ರೆ ಅವರ ಒಂದು ಸಮಸ್ಯೆಗಳೇನು, ಅವ್ರ ಕೆಪಾಸಿಟಿ ಏನು.
ಹ್ಮ್
ಈಗ ಕೆಲವರು ನಾನ್ ವೆಜ್ ತಿಂತಾರೆ, ಕೆಲವರು ವೆಜಿಟೇರಿಯನ್ ಇರ್ತಾರೆ, ಅದನ್ನು ತಿಳ್ಕೊಳ್ಬೇಕಾಗುತ್ತೆ.
ಹ್ಮ್
ಏನು ಪರ್ಪಸ್ಗೋಸ್ಕರ ಅವ್ರಿಗೆ ಶ್ರೀಚಕ್ರ ಬೇಕು.
ಹ್ಮ್.
ಈ ಉದಾಹರಣೆಗೆ ಶ್ರೀಚಕ್ರದಲ್ಲಿ ನಮಗೆ ದಶಮಹಾವಿದ್ಯೆ ಅಂತ ಹೇಳ್ತಾರೆ. ಇದರಲ್ಲಿ ಎರಡು ವಿದ್ಯೆಗಳು ಬಹಳ ಬಹಳ ಕಠಿಣ. ಅದು ನಿಯಮ ನಿಷ್ಠೆಗಳು ಹೇಗಿದೆ ಅಂತ ಅಂದರೆ ತಿಳ್ಕೊಂಡ್ರೆ ಯಾರೂ ಕೈ ಹಾಕೋದಿಲ್ಲ. ಕಾಳಿ ಮತ್ತು ತಾರಾ ವಿದ್ಯೆಗಳು ಅಂತ ಕರೀತಾರೆ.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇನ್ನೊಂದು ಅದ್ಭುತ ಸಂಚಿಕೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತು ಒಬ್ಬರು ಆಧ್ಯಾತ್ಮಿಕ ಚಿಂತಕರನ್ನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಬರಮಾಡಿಕೊಳ್ಳೋಣ. ಇವರು ಸುಮಾರು, ಇವರ ಹೆಸರು ಚಿತ್ತಚೇತನ ಗುರೂಜಿ ಅವರು ಅಂತ. ಇವರು 22 ವರ್ಷಗಳ ಅನುಭವ ಇರ್ತಕ್ಕಂಥವ್ರು ಆಧ್ಯಾತ್ಮಿಕತೆಯಲ್ಲಿ. ಹಾಗೆ ಸಂಖ್ಯಾಶಾಸ್ತ್ರ ಮತ್ತು ಪ್ರಾಚೀನ ವಾಸ್ತು ಶಾಸ್ತ್ರಜ್ಞರು ಕೂಡ, ಹಾಗೆ ಸಂಮೋಹಿನಿ ಶಾಸ್ತ್ರಜ್ಞರು ಮತ್ತು ಔಷಧಿ ರಹಿತ ಚಿಕಿತ್ಸರು ಕೂಡ. ಇದರ ಜೊತೆಗೆ ಯಂತ್ರ ಮಂತ್ರ ತಂತ್ರ ಪರಿಹಾರ ತಜ್ಞರು ಕೂಡ, ಹಾಗೆ ವ್ಯಕ್ತಿತ್ವ ವಿಕಸನ ತರಬೇತುಗಾರರು, ಶ್ರೀಚಕ್ರ ಮಹಾಯಂತ್ರ ಪರಿಣಿತರು ಹಾಗೂ ಜಗನ್ಮಾತೆಯ ಆರಾಧಕರು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳ್ತಾರೆ. ಹಾಗೆ ಆ ನಾಣ್ಣುಡಿಯಂತೆ ಅವರು ನಮ್ಮ ಭಾರತವನ್ನ 3 ಸಾರಿ ಪ್ರದಕ್ಷಿಣೆ ಕೂಡ ಹಾಕಿದ್ದಾರೆ. ಇದನ್ನ ಬಿಟ್ಟು ಅವರು 3000 ಪುಸ್ತಕಗಳನ್ನು ಕೂಡ ಅವರು ಓದಿದ್ದಾರೆ ಅಂತ ಹೇಳ್ಬೋದು. ಇದುವರೆಗೂ ಅವರು ಒಟ್ಟು ಒಂದು 6 ಬಾರಿ ಕುಂಭಮೇಳವನ್ನ ಅವರು ವೀಕ್ಷಿಸಿದ್ದಾರೆ. ಸುಮಾರು ಅವರಿಗೆ ಗುರುಗಳು ಹೇಳಿಕೊಟ್ಟಿರ್ತಕ್ಕಂಥ ಒಂದು 108 ವಿದ್ಯೆಗಳನ್ನ ಈಗಾಗಲೇ ಅವರು ಕಲ್ತಿದ್ದಾರೆ. ಹಾಗೂ ಜನಸಾಮಾನ್ಯರಿಗೆ ಅವರು ಸಾಕಷ್ಟು ಪರಿಹಾರ ಕೂಡ ಇದರ ಮೂಲಕ ಅವರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಕಾರ್ಯಕ್ರಮದಲ್ಲಿ ಗುರೂಜಿ ಅವ್ರನ್ನ ಬರಿಮಾಡ್ಕೊಳ್ಳೋಣ. ನಮಸ್ತೆ ಗುರೂಜಿ ಅವರೇ. ನಮಸ್ತೆ.
ನಮಸ್ತೆ ನಮಸ್ತೆ,
ನಮಸ್ತೆ. ಕಾರ್ಯಕ್ರಮಕ್ಕೆ ಆದರ ಸುಸ್ವಾಗತ.
ಸ್ವಾಗತ, ಧನ್ಯವಾದ.
ಈಗಾಗಲೇ ತಿಳಿಸಿದ ಹಾಗೆ ನೀವು ಯಂತ್ರ ಮಂತ್ರ ತಂತ್ರ ಅದನ್ನ ನೀವು ವಿದ್ಯೆಯನ್ನ ಕಲ್ತಿದ್ದೀರಾ ಹಾಗೂ ಶ್ರೀಚಕ್ರ ಮಹಾಯಂತ್ರದ ಪರಿಣಿತಿಯನ್ನು ಕೂಡ ಪಡೆದಿದ್ದೀರಾ.
ಹೌದು ಹೌದು.
ನನ್ನ ಮೊದಲನೇ ಪ್ರಶ್ನೆ ಶ್ರೀಚಕ್ರದ ಬಗ್ಗೆ.
ಖಂಡಿತವಾಗ್ಲೂ ನೀವು ಯಾವುದನ್ನೇ ಕೇಳಿದ್ರು ಕೂಡ ಅದರ ಬಗ್ಗೆನೇ ಹೇಳ್ತೀನಿ.
ಚಕ್ರದ ಬಗ್ಗೆ ಸಾಕಷ್ಟು ನಮ್ಮ ದೇಶದಲ್ಲಿ ಆರಾಧಕರು ಬಹಳಷ್ಟು ಜನ ಉಪಾಸಕರಿದ್ದಾರೆ. ಶ್ರೀಚಕ್ರ ಉಪಾಸಕರು ಶ್ರೀಚಕ್ರ ಪೂಜೆ ಮಾಡ್ತಾ ಬರ್ತಾ ಇದ್ದಾರೆ. ನೀವು ಶ್ರೀಚಕ್ರ ತಯಾರಿಸ್ತೀರಾ ಅಂತ ನಮ್ಗೆ ತಿಳಿತು. ಸೊ ಈ ಶ್ರೀಚಕ್ರನ ಹೇಗೆ ನೀವು ತಯಾರಿಸ್ತೀರಾ, ಯಾವ ಒಂದು ನಿಯಮ ಇರಬೇಕಾಗತ್ತೆ, ಮತ್ತೆ ಯಾವೆಲ್ಲ ಒಂದು ಶಕ್ತಿಗಳನ್ನ ತುಂಬಿ ಅದು ಆ ಶ್ರೀಚಕ್ರ ತಗೊಂಡಿರೋರ್ಗೆ ಅದು ಹೇಗೆ ಅವರ ಸಮಸ್ಯೆಗೆ ಪರಿಹಾರ ಆಗುತ್ತೆ, ಅದ್ರ ಬಗ್ಗೆ ತಾವು ತಿಳಿಸ್ಕೊಡ್ಬೇಕು.
ಖಂಡಿತವಾಗ್ಲು. ಸೊ ಮೊದಲನೇದಾಗಿ ಶ್ರೀಚಕ್ರ ಮಹಾಯಂತ್ರ ಅಂದರೆ ನಮ್ಮ ಭಾರತೀಯ ಸನಾತನ ಧರ್ಮದಲ್ಲಿ 1,500 ಯಂತ್ರಗಳನ್ನು ನಾವು ನೋಡಬಹುದು. ಯಂತ್ರಗಳು ಅಂದರೆ ಮೂಲವಾಗಿ ದೇವಾನುದೇವತೆಗಳ ಸ್ಥಾನ. ಈಗ ನನಗೊಂದು ಅಡ್ರೆಸ್ ಇದೆ, ನಿಮಗೊಂದು ಅಡ್ರೆಸ್ ಇದೆ, ಪ್ರತಿಯೊಬ್ಬರಿಗೂ ಒಂದೊಂದು ಅವರು ಇರೋವಂಥ ಒಂದು ವಾಸಸ್ಥಳ.
ಹೌದು.
ಅದೇ ಥರ ಯಂತ್ರ ಅಂದರೆ ದೇವಾನುದೇವತೆಗಳ ವಾಸಸ್ಥಳ. ಈ ಶ್ರೀಚಕ್ರ ಮಹಾಯಂತ್ರ ಅಂತಂದರೆ ಇದಕ್ಕೆ 108 ನಾಮಧೇಯಗಳು. ಬರೀ ಶ್ರೀಚಕ್ರ ಅಂತ ಗೊತ್ತಿದೆ ಅಷ್ಟೇ, ಅದಕ್ಕೆ ಹಲವಾರು ನಾಮಧೇಯಗಳಿದೆ. ಅದರಲ್ಲಿ ಮೂಲವಾಗಿ ಶಿವಶಕ್ತಿ ಯಂತ್ರ ಅಂತ ಕರ್ಕೊಳ್ಬೋದು. ಅಂದರೆ ಇದಕ್ಕೆ ಸೂಕ್ತವಾದಂಥ ನಾಮಧೇಯ ಯಾವುದು ಅಂದರೆ ಶಿವಶಕ್ತಿ ಯಂತ್ರ ಅಂತ.
ಶಿವಶಕ್ತಿ.
ಇದು ಮೂರು, ಒಂದು ಚೌಕಾಕಾರ, ವೃತ್ತಾಕಾರ ಮತ್ತು ತ್ರಿಕೋಣಗಳು. ಈ ಮೂರೇ ಆಕಾರಗಳಿರೋದು. ಇನ್ನು ಮಿಕ್ಕಿದೆಲ್ಲ ಇದರಿಂದ ಹುಟ್ಕೊಂಡಂಥವು. ಅಂದರೆ ಈಗ ಜನಕ ರಾಗ ಅಂಥೇಳಿ 72 ರಾಗಗಳಿದ್ದಾವೆ.
ಹ್ಮ್ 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 ಹ್ಮ್.
ಅದರಿಂದ ಸುಮಾರು 84,000 ರಾಗಗಳು ಉತ್ಪತ್ತಿಯಾಗಿದೆ.
ಓಹೋ.
ಈ ಜನಕ ರಾಗ ಅಂತ ಹೇಗೆ ಹೇಳ್ತಾರಲ್ಲ, ಆ ಥರ ಆ ಆಕಾರಗಳಲ್ಲಿ ಇದು ಮೂರು: ಚೌಕಾಕಾರ, ವೃತ್ತಾಕಾರ ಮತ್ತು ತ್ರಿಕೋಣ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾವು ಮೂಲವಾಗಿ ಇಟ್ಕೊಂಡು ಈ ಶ್ರೀಚಕ್ರ ಆಗಿದೆ. ಇದನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಕರಿಬೋದು. ತಾಯಿ ಜಗನ್ಮಾತೆ ಲಕ್ಷ್ಮೀ ಸರಸ್ವತಿ ಅಂತಲೂ ಕೂಡ ಕರಿಬಹುದು. ಸೊ ಇದಕ್ಕೆ ಮೂಲವಾಗಿ ನಾನು ರಚಿಸುವಂಥದ್ದು ಉದಾಹರಣೆಗೆ ಧಾತುಗಳಲ್ಲಿ ಅಂದರೆ ಲೋಹಗಳಲ್ಲಿ ಬಳಸ್ಕೊಳ್ತೀನಿ, ಅಂದರೆ ಅದನ್ನು ಮಾಡ್ತೀನಿ. ಇದರಲ್ಲಿ ಒಂದು ಉದಾಹರಣೆ ಮೇರು ಶ್ರೀಚಕ್ರ ಅಂತಿದೆ, ಅಂದರೆ ಕೆಳಗಿನಿಂದ ಮೇಲ್ಮುಖವಾಗಿ ಇರುವಂಥದ್ದು.
ಹ್ಮ್ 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 ಹ್ಮ್
ಇದನ್ನು ಅಗ್ನಿತತ್ವ ಅಂತ ಕರೀತಾರೆ.
ಹ್ಮ್
ಇನ್ನೊಂದು ಮೇಲ್ಮುಖದಿಂದ ಕೆಳಮುಖವಾಗಿರೋದು, ಇದನ್ನು ಜಲತತ್ವ ಅಂತ ಕರೀತಾರೆ.
ಹ್ಮ್.
ನೀವು ಕೆಲವೊಂದು ದೇವಸ್ಥಾನಗಳಲ್ಲಿ ನೋಡಿರಬಹುದು, ಮೇಲೆ ಗರ್ಭಗುಡಿ ಮೇಲೆ ಹಾಕಿರ್ತಾರೆ. ಆ ಶ್ರೀಚಕ್ರ ಹೀಗಿರುತ್ತೆ.
ಹೌದು ಹೌದು ಹೌದು. ಹ್ಮ್
ಅದು ಸೀದಾ ಮೂರ್ತಿಯ ತಲೆ ಮೇಲ್ಗಡೆ ಅಂದರೆ ಸಹಸ್ರ ಚಕ್ರದ ಮೇಲೆ ಬೀಳುತ್ತೆ. ಅದರದ್ದೊಂದು ಎನರ್ಜಿ, ಇದನ್ನು ಜಲತತ್ವದ ಎನರ್ಜಿ ಅಂತಾರೆ. ಈಗ ಇದು ನೋಡ್ತಾ ಇದ್ದೀರಲ್ಲ, ಇದು ಎದುರುಗಡೆ ಹೋಗುವಂಥದ್ದು, ಅಂದರೆ ಮುಖಾಮುಖಿ ಅಂತ. ಸೊ ಈ ರೀತಿ ಮೂರು ರೀತಿ ನಾವು ಶ್ರೀಚಕ್ರಗಳನ್ನು ನೋಡ್ಬೋದು.
ಹ್ಮ್
ಒಂದೊಂದು ಒಂದೊಂದು ಸತ್ವವನ್ನು ನೀಡುತ್ತೆ, ಅದಕ್ಕೆ ಆದಂಥ ಮಹತ್ವಗಳಿದ್ದಾವೆ. ನಾನು ಮರದಲ್ಲಿ ಮಾಡ್ತೀನಿ, ದಾರುಜ ಶ್ರೀಚಕ್ರ ಅಂತ ಕರೀತಾರೆ.
ಹ್ಮ್
ಲೋಹದಲ್ಲಿ ಮಾಡ್ತೀನಿ, ಅಂದರೆ ಕಾಪರ್, ಆಮೇಲೆ ಬ್ರಾಸ್, ಬ್ರಾನ್ಸ್, ಕಂಚು ಅಥವಾ ಬೆಳ್ಳಿ, ಚಿನ್ನ ಇರೋರು ಬೇಕಾದ್ರೆ ಅದರಲ್ಲೂ ಕೂಡ ಮಾಡಿಸ್ಕೊಳ್ತಾರೆ.
ಹ್ಮ್ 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 ಹ್ಮ್.
ಅದಾದಮೇಲೆ ವುಡ್ಡು ಅಂದರೆ ಪ್ಲೇವುಡ್, ಇದು ಬಂದು ಪ್ಲೇವುಡ್, ಇದು ಇದು ಹಿಂದ್ಗಡೆ ಮಾತ್ರ ಸಪೋರ್ಟ್ಗೆ, ಇದೆಲ್ಲ ಬೇರೆ ಮೆಟೀರಿಯಲ್ ಇದು.
ಸೊ ಇದು ಪ್ಲೇವುಡ್ ಅಲ್ಲಿ ಮಾಡಿರ್ತಕ್ಕಂಥ. ಹ್ಮ್ ಹ್ಮ್.
ಅಂದರೆ ಇದು ಹುಳ ಹಿಡಿಯೋದಾಗಲಿ ಇನ್ನೊಂದೇನೂ ಆಗೋದಿಲ್ಲ,
ಏನೂ ಆಗಲ್ಲ. ಅಂದ್ರೆ ಎಷ್ಟು ವರ್ಷ ಆದ್ರೂ ಇಟ್ಕೊಳ್ಬೋದು ಮನೆಯಲ್ಲಿ.
ಇಟ್ಕೊಳ್ಬೋದು ನೀವು. ಉದಾಹರಣೆಗೆ 3 ಜನ್ರೇಷನ್ವರೆಗೂ ಶ್ರೀಚಕ್ರನ ನೀವು ಇಟ್ಕೊಳ್ಬಹುದು.
ಓ, ಇಟ್ಕೊಳ್ಬೋದು.
ಅವ್ರಿಗೆ ಆಸಕ್ತಿ ಇದ್ದರೆ ಅದಕ್ಕಿಂತ ಇನ್ನು ಮುಂದೆ ಬೇಕಾದ್ರೂ ಹೋಗುತ್ತೆ. ಬಟ್ 3 ಜನ್ರೇಷನ್ವರೆಗೂ ಈಗ ನಾನು ಮಾಡಿಕೊಡೋವಂಥದ್ದು ನೀವು, ನಿಮ್ಮ ಮಕ್ಕಳು, ಮೊಮ್ಮಕ್ಕಳವರೆಗೂ ಅದ್ಭುತವಾಗಿ ಬರ್ತದೆ.
ಹ್ಮ್ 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 ಹ್ಮ್. ಆ ಶಕ್ತಿ ಒಂದು ಚೈತನ್ಯ ಇದ್ದೇ ಇರುತ್ತೆ ಚಕ್ರಕ್ಕೆ.
3 ತಲೆಮಾರು. ಎಸ್, ಮಿನಿಮಮ್ ಅದರ ಆಯುಷು 108 ವರ್ಷ
108 ವರ್ಷ ಅಂದ್ರೆ ಪ್ರತಿ ಒಂದು ಶ್ರೀಚಕ್ರ ನೀವೇನ್ ತಯಾರಿಸ್ತೀರಾ ಅದಕ್ಕೆ 108 ವರ್ಷ ಆಯುಸ್ಸಿರುತ್ತೆ ಮಿನಿಮಮ್.
ಮಿನಿಮಮ್ ಅಷ್ಟು ಆಯುಷ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಮೂಲವಾಗಿ ಆ ಶ್ರೀಚಕ್ರ ಕೊಡಬೇಕಾದ್ರೆ ಅವರ ಒಂದು ಸಮಸ್ಯೆಗಳೇನು, ಅವ್ರ ಕೆಪಾಸಿಟಿ ಏನು.
ಹ್ಮ್
ಈಗ ಕೆಲವರು ನಾನ್ ವೆಜ್ ತಿಂತಾರೆ, ಕೆಲವರು ವೆಜಿಟೇರಿಯನ್ ಇರ್ತಾರೆ, ಅದನ್ನು ತಿಳ್ಕೊಳ್ಬೇಕಾಗುತ್ತೆ.
ಹ್ಮ್
ಏನು ಪರ್ಪಸ್ಗೋಸ್ಕರ ಅವ್ರಿಗೆ ಶ್ರೀಚಕ್ರ ಬೇಕು.
ಹ್ಮ್.
ಈಗ ಉದಾಹರಣೆಗೆ ಶ್ರೀಚಕ್ರದಲ್ಲಿ ನಮಗೆ ದಶಮಹಾವಿದ್ಯೆ ಅಂತ ಹೇಳ್ತಾರೆ. ಇದರಲ್ಲಿ 2 ವಿದ್ಯೆಗಳು ಬಹಳ ಬಹಳ ಕಠಿಣ. ಅದು ನಿಯಮ ನಿಷ್ಠೆಗಳು ಹೇಗಿದೆ ಅಂತ ಅಂದರೆ ತಿಳ್ಕೊಂಡ್ರೆ ಯಾರೂ ಕೈ ಹಾಕೋದಿಲ್ಲ.
ಹ್ಮ್.
ಕಾಳಿ ಮತ್ತು ತಾರಾ ವಿದ್ಯೆಗಳು ಅಂತ ಕರೀತಾರೆ.
ಕಾಯಿ ಮತ್ತೆ.
ಇದು ಯಾರು ಅಂದರೆ ತುಂಬ ಕೋಟಿಲಿ ಒಬ್ಬ ಅಂತ ತಿಳ್ಕೊಳ್ಬೋದು.
ಓ.
ಇನ್ನು ಮಿಕ್ಕಿದ್ದು ಜನಸಾಮಾನ್ಯರಿಗೆ ಒಂದು 6 ವಿದ್ಯೆಗಳಿದ್ದಾವೆ.
ಹ್ಮ್
ಅದನ್ನು ನಾನು ಇದರಲ್ಲಿ ಸ್ಥಾಪನೆ ಮಾಡಿಕೊಟ್ರೆ ಅದು ಯಾರು ಬೇಕಾದರೂ ಉಪಯೋಗಿಸ್ಕೊಳ್ಬಹುದು.
ಹ್ಮ್
ಇನ್ನೊಂದು 3 ವಿದ್ಯೆಗಳಿದೆ. ಅಂದರೆ ಶ್ರೀಚಕ್ರ ರಚಿಸಬೇಕಾದ್ರೆ ಅದನ್ನು ಅದರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು.
ಹ್ಮ್
ಅದೇನಂದರೆ ಸಿದ್ಧಿಗಾಗಿ, ಅಂದರೆ ಕೆಲವೊಂದು ವಿದ್ಯೆಗಳನ್ನು ಕಲಿಯೋದಕ್ಕೋಸ್ಕರ. ಈಗ ನಾನು ಕಲಿಬೋದು, ನಾನು ಕಲ್ತಿರೋದು ಶಿಷ್ಯಂದಿರಿಗೂ ಕೂಡ ಹೇಳ್ಕೊಡ್ಬೋದು.
ಹ್ಮ್
ಅದಕ್ಕೂ ನಿಯಮಗಳಿದೆ. ಬಟ್ ಕಾಳಿ ಮತ್ತು ತಾರಾ ಅಷ್ಟೊಂದು ಕಠಿಣವಾಗಿಲ್ಲ. ಅದು ಕೋಟಿಲಿ ಒಬ್ರಿಗೆ ಮಾತ್ರನೇ ಸಾಧ್ಯ, ಎಲ್ಲರಿಗೂ ಸಾಧ್ಯವಾಗೋದಿಲ್ಲ. ಇನ್ನು ಮಿಕ್ಕಿದ್ದು ಈ ಸಾಧನೆಗಳ ಮೂಲಕ ನಾವು ಮಾಡ್ಕೊಳ್ತೀವಿ. ಉದಾಹರಣೆಗೆ ಯಾರಿಗೂ ಮಕ್ಕಳಿಲ್ಲ, ಮದುವೆ ಆಗಿಲ್ಲ, ಅವ್ರದ್ದೇನೋ ಸ್ವಲ್ಪ ಆರೋಗ್ಯ ಸಮಸ್ಯೆಗಳು, ಅಂದರೆ ಮೈ ಮೇಲೇನೋ ದೇವ ಬಂತು, ದೇವ್ರು ಬಂತು, ಈ ರೀತಿ ಕೆಲವರಿಗೆ ಸಿಕ್ಕಾಪಟ್ಟೆ ಭಯ, ನನಗೆ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತ ನೆಗೆಟಿವ್.
ಹ್ಮ್ ಹ್ಮ್. ನೆಗೆಟಿವ್
ಅಲ್ಲಿ ಏನೂ ಇರೋದಿಲ್ಲ, ಬಟ್ ಅವ್ರಿಗೆ ಅದೊಂದು ಭಾವನೆ ಆ ರೀತಿ ಮನಸ್ಸಿನಲ್ಲಿರುತ್ತೆ.
ಆದರೂ ಮನಸ್ಸಿನಲ್ಲಿ ಇರುತ್ತೆ ಅದೊಂದು ಭಯ.
ಅದನ್ನು ಹೋಗಲಾಡಿಸೋದಕ್ಕೋಸ್ಕರ ಇದನ್ನು ಅವ್ರಿಗೆ ಹೇಳ್ಕೊಟ್ಟು ಕೆಲವೊಂದು ಧ್ಯಾನ ಕ್ರಿಯೆಗಳಿದ್ದಾವೆ, ಕೆಲವೊಂದು ಯೋಗ ಕ್ರಿಯೆಗಳು ಸರಳವಾಗಿರೋದು.
ಹ್ಮ್ ಹ್ಮ್
ಈಗ ಎಲ್ಲ ಧ್ಯಾನ ಕ್ರಿಯೆಗಳು ಎಲ್ಲರೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಅವರ ಒಂದು ಯೋಗ್ಯತೆ ಅರ್ಹತೆಗೆ ಅನುಗುಣವಾಗಿ ಅಥವಾ ಅವ್ರಿಗೆ ಎಷ್ಟು ವಿದ್ಯಾ ಬುದ್ಧಿ ಕೊಟ್ಟಿದ್ದಾನೆ ಅದರ ಮೇಲೆ ಕೆಲವೊಂದು ವಿಚಾರಗಳನ್ನು ಹೇಳ್ಕೊಡ್ತೀನಿ ಅಷ್ಟೆ.
ಹ್ಮ್
ಆದ್ದರಿಂದ ಅದನ್ನು ಮೂಲವಾಗಿ ಇಟ್ಕೊಳ್ತಾರೆ. ಈಗ ಒಂದು ಉದಾಹರಣೆ, ಯಾರಿಗೋ ಮಕ್ಕಳಿಲ್ಲ, ಆಕೆಗೆ 37 ವರ್ಷ ವಯಸ್ಸು, ಶ್ರೀಚಕ್ರ ಸ್ಥಾಪನೆ ಮಾಡಿ ಅದರದ್ದು ಧ್ಯಾನ ಕ್ರಿಯೆಗಳನ್ನೆಲ್ಲ ಹೇಳ್ಕೊಟ್ಟು ಇದು ಮಾಡುತ್ತೆ.
ಹ್ಮ್ ಹ್ಮ್.
ಈಗ ಆಕೆಗೆ ಮಗು ಆಯಿತು. ಈಗ ಮಗುವಾಗಲಿ ಅಂತ ನಾನು ಶ್ರೀಚಕ್ರ ಮಾಡ್ಕೊಂಡು ಈಗ ಆಗೋಯ್ತಲ್ಲ ಅದು ಪರ್ಪಸ್. ನೆಕ್ಸ್ಟ್
ನೆಕ್ಸ್ಟ್ ಇನ್ನೊಂದು ಕೋರಿಕೆ ಇದ್ದೇ ಇರುತ್ತೆ.
ಇನ್ನೊಂದು ಕೋರಿಕೆ ಇದ್ದೇ ಇರುತ್ತೆ. ಆದ್ದರಿಂದ ಮೂಲ ಕೋರಿಕೆ ಮಕ್ಕಳಾಗಲಿ ಅಂತ. ಬಟ್ ಇದು ಶ್ರೀಚಕ್ರ ಕೆಲಸ ಮಾಡೋದೇನೆಂದರೆ, ತಾಯಿ ಜಗನ್ಮಾತೆನ ನಾನು ಮೂರು ವಿಭಜನೆಗಳನ್ನು ಮಾಡ್ತೀನಿ. ಮೊದಲನೇದು ಸಂರಕ್ಷಣೆ. ರಕ್ಷಣೆ ಬೇರೆ, ಸಂರಕ್ಷಣೆ ಬೇರೆ. ಈಗ ನಾವೆಲ್ಲ ಕತ್ಲಾಯಿತು ಅಂದರೆ ಮನೆಗೆ ಹೋಗ್ತೀರಿ, ಎಲ್ರಿಗೂ ಒಂದು ಮನೆ ಇದ್ದೇ ಇದೆ, ಮಲಗಲೇಬೇಕು ಮನೆಯಲ್ಲಿ.
ಹೌದು
ಇದು ರಕ್ಷಣೆ ಕೊಡುತ್ತೆ ನಮಗೆ. ಬಟ್ ಸಂರಕ್ಷಣೆ ಏನು? ಈಗ ನೀವು ಮಲಗಿದ್ದೀರಾ, ಬೆಳಿಗ್ಗೆ ಎದ್ದೇಳ್ತೀರಿ ಅನ್ನೋ ಗ್ಯಾರಂಟಿ ಇಲ್ಲ. ಎಷ್ಟೋ ಜನ ಪಾಪ ಲಾಕ್ಡೌನ್ ಪೀರಿಯಡಲ್ಲಿ ಸುಮಾರು ಜನ ಹೋಗ್ಬಿಟ್ರು.
ಹೌದು ಹೌದು ಹೌದು.
ಸೊ ಗ್ಯಾರಂಟಿ ಇಲ್ಲ. ಸಂರಕ್ಷಣೆ ಅಂತಂದರೆ ಏನು? ದವಾಸೆ ಜಾದ ದುವಾ ಕಾಮ್ ಕರ್ತ ಅಂತಾರೆ. ಔಷಧಿಗಳು ಕೆಲಸ ಮಾಡೋದಿಲ್ಲ, ಆಶೀರ್ವಾದಗಳು ಚೆನ್ನಾಗಿ ಕೆಲಸ ಮಾಡ್ತವೆ.
ಹ್ಮ್
ಆ ರೀತಿ ರಕ್ಷಣೆ ಎಲ್ಲ, ಸಂರಕ್ಷಣೆ ಭಗವಂತನಿಂದ ಮಾತ್ರ ಸಾಧ್ಯ. ಅಂದರೆ ಬ್ರಹ್ಮಾಂಡದಿಂದ, ಸೃಷ್ಟಿಯಿಂದ, ನಿಸರ್ಗದಿಂದ, ಪ್ರಕೃತಿಯಿಂದ, ದೇವಾನ್ ದೇವತೆಗಳಿಂದ ಸಂರಕ್ಷಣೆ ಸಾಧ್ಯ ಹೊರತು ಮನುಷ್ಯ ಸಂರಕ್ಷಣೆ ಮಾಡೋಕ್ಕೆ ಸಾಧ್ಯವಿಲ್ಲ. ಅವನು ಏನಿದ್ರು ರಕ್ಷಣೆ ಮಾಡ್ಬೋದು.
ಹ್ಮ್ ಹೌದು.
ಅದಕ್ಕೆ ಇದು ಮೊದಲನೇ ಭಾಗ ರಕ್ಷಣೆ, ಸಂರಕ್ಷಣೆ. ಪ್ರತಿಯೊಬ್ಬರು ಮನೇಲಿ ಯಾರ್ಯಾರು ಸ್ಥಾಪನೆ ಮಾಡ್ತಾರೋ ಅವ್ರಿಗೆ ಆ ಕುಟುಂಬದಲ್ಲಿ ಮನೇಲಿ ವಾಸ ಮಾಡುವಂಥ ಎಲ್ಲರಿಗೂ ಕೂಡ ಸಂರಕ್ಷಣೆ ಪ್ರಾಪ್ತಿಯಾಗುತ್ತೆ.
ಹ್ಮ್.
ಎರಡನೇದು ಬಂದು ಶಕ್ತಿ ಚೈತನ್ಯ. ನಮಗೆಲ್ಲರಿಗೂ ಏನೇ ಕೆಲಸ ಮಾಡಬೇಕಾದ್ರೆ ದೇಹದಲ್ಲಿ ಶಕ್ತಿ ಇರಬೇಕು.
ಶಕ್ತಿ ಇರ್ಲೇಬೇಕು. ಹೌದು
ದೈಹಿಕ ಶಕ್ತಿ, ಮಾನಸಿಕ ಶಕ್ತಿ, ಆತ್ಮಿಕ ಶಕ್ತಿ.
ಹೌದು,
ಇದಿಲ್ಲದೆ ಆದರೆ ಏನೂ ಮಾಡೋಕ್ಕಾಗಲ್ಲ.
ಸಾಧ್ಯನೇ ಇಲ್ಲ.
ಫಾರ್ ಎಕ್ಸಾಂಪಲ್, ಜ್ವರ ಬಂದಾಗ ನಾವೆಲ್ಲ ಅಂತ ನಡುಕ್ತಾ ಇರ್ತೀರಿ, ಎದ್ದು ಲೋಟ ಎತ್ಕೊಳ್ಳೋಕ್ಕೆ ಶಕ್ತಿ ಇರಲ್ಲ, ಶಕ್ತಿಹೀನರಾಗ್ಬಿಟ್ಟಿರ್ತೀರಿ.
ಹೌದು.
ಈ ಶ್ರೀಚಕ್ರ ಮಹಾಯಂತ್ರ ನಾವು ಮನೇಲಿ ಸ್ಥಾಪನೆ ಮಾಡೋದ್ರಿಂದ ಏನಾಗುತ್ತೆ, ಶಕ್ತಿ ಚೈತನ್ಯ ಪ್ರಾಪ್ತಿಯಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮೂರನೇದು ಬಂದು ನಮಗೆ ಅಭಿವೃದ್ಧಿ, ಸಮೃದ್ಧಿ.
ಹ್ಮ್
ಈ ಮೂರು ಇದರಲ್ಲಿ ಇನ್ಸ್ಟಾಲ್ ಇದು. ಅಂದರೆ ನೀವು ಯಾವುದೇ ಯಂತ್ರಗಳು ಯಾವುದೇ ಲೋಹದಲ್ಲಿ ಮಾಡಿಸಿ ಅಥವಾ ಮರದಲ್ಲಿ ಮಾಡಿಸಿ ಅಥವಾ ಇನ್ನೊಂದು ಮೆಟೀರಿಯಲ್, ಹೊಸ ಹೊಸ ಮೆಟೀರಿಯಲ್ಗಳೆಲ್ಲ ಬಂದಿದೆ, ಯಾವುದರಲ್ಲೇ ಮಾಡಿಸಿದ್ರು.
ಹ್ಮ್. ಅದು ಹೇಗೆ ಗುರುಗಳೇ? ಅಂದ್ರೆ ಆ ಒಂದೊಂದು ಮೆಟಲ್ಗೂ ಅದರದ್ದೇ ಆದಂತ ಒಂದು ಶಕ್ತಿ ಇರುತ್ತೆ ಅಲ್ವಾ?
ಖಂಡಿತವಾಗ್ಲಿ
ಸೊ ಹೇಗೆ ಅದು ಒಂದೊಂದು ಮೆಟಲ್ಗೂ ಅದು ವಿಭಿನ್ನವಾಗಿರುತ್ತಾ? ಹೇಗೆ ಅದು ಚೈತನ್ಯ ತುಂಬುತ್ತೆ ಅದು?
ಹೌದು. ಈಗ ಮರದಲ್ಲಿ ಮಾಡಿದಾಗ ಮರದಲ್ಲೇ ಆಯ್ಕೆಗಳು ಸುಮಾರೊಂದು ಪಂಚಭೂತಗಳು ಅಂತ ಕರೀತಾರೆ. ಅಂದರೆ ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಅಂತ.
ಹ್ಮ್
ಆ ಥರ ಮರದಲ್ಲಿ 5 ಮರಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್
ಕೆಲವರು 9 ಮರಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅದು ನವಗ್ರಹಕ್ಕೆ ಹೋಗ್ಬಿಡ್ತು. ಪಂಚಭೂತಗಳು ಬೇರೆ, ನವಗ್ರಹಗಳು ಬೇರೆ. ನಾನು ಮಾಡ್ತೀನಿ, ಅದು ಏನು ಪರ್ಪಸ್ಗೆ ತಗೊಳ್ತಾ ಇದ್ದೀರೋ ಅದಕ್ಕೆ ತಕ್ಕಂಗೆ ಮಾಡ್ಕೊಳ್ಬೋದು.
ಹ್ಮ್
ಆ ಮರಗಳನ್ನು ಆಯ್ಕೆ ಮಾಡಿಕೊಂಡಾಗ ಒಂದೊಂದು ಮರದಲ್ಲಿ ಒಂದೊಂದು ಸತ್ವ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ಉದಾಹರಣೆಗೆ ಯಾರಿಗೋ ಒಬ್ರಿಗೆ ಮಕ್ಕಳಿಲ್ಲ ಅಂತ ಹೇಳಿರ್ತಾರೆ. ಒಂದೊಂದು ಈಗ ನಮಗೆ ದೇವಸ್ಥಾನಗಳಲ್ಲಿ ನೋಡ್ಬೋದು, ನವಗ್ರಹಗಳಿಗೂ ಒಂದೊಂದು ಮರಗಳನ್ನು ಹಾಕಿರ್ತಾರೆ. ಅರಳಿ ಮರ, ಬಿಲ್ವ ಮರ, ಮತ್ತು ಬನ್ನಿ ಮರ, ಎಕ್ಕದ ಗಿಡ, ಈ ಥರದ್ದೆಲ್ಲ, ಆಲದ ಮರ, ಇದೆಲ್ಲ ಹಾಕಿರ್ತಾರೆ. ಏನಕ್ಕದು? ಒಂದೊಂದು ಮರದಲ್ಲಿ ಒಂದೊಂದು ಶಕ್ತಿ ಇದೆ, ಒಂದೊಂದು ದೇವತೆಗಳ ವಾಸ.
ಹೌದು.
ಆದ್ದರಿಂದ ಅದು ಅವುಗಳ ಆಶೀರ್ವಾದ ಸಿಕ್ಕದಂಗೆ ನಮಗಿದಾಗುತ್ತೆ. ಈಗ ಯಾರಿಗ ಮಕ್ಕಳಿಲ್ಲ ಅದಕ್ಕೆ ಬೇರೆ ಮರನ ಆಯ್ಕೆ ಮಾಡ್ಕೊಳ್ಬೇಕು ಅಕಸ್ಮಾತ್ ಮರದಲ್ಲಿ ಮಾಡಿದರೆ.
ಹ್ಮ್ ಹ್ಮ್
ಇಲ್ಲ ನಾನೇನಾದರೂ ಮೆಟಲಲ್ಲಿ ಮಾಡಿಸ್ತೀನಿ ಅಂದರೆ ನಾನು ಮಾಡಿಕೊಡ್ತೀನಿ. ಇದೇ ಥರ 2x2 ನಾನು ಕಾಪರಲ್ಲಿ ಕೂಡ ಮಾಡಿದ್ದೀನಿ, ಬ್ರಾಸಲ್ಲಿ ಕೂಡ.
ಅಂದ್ರೆ ಸಮಸ್ಯೆಯನ್ನ ನೋಡಿಕೊಂಡು ನೀವು ಆಯ್ಕೆ ಮಾಡ್ತೀರಾ ಯಾವ ಇದ್ರಲ್ಲಿ ಮಾಡಬೇಕು
ಹೌದು, ಸಮಸ್ಯೆ ಮತ್ತು ಅವರ ಒಂದು ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅದ್ರ ಮೇಲೆ ಕೆಲವರು ಅನುಕೂಲವಾಗಿರೋರು ಧಾತುಗಳನ್ನು ಅಂದರೆ ಲೋಹಗಳಲ್ಲೇ ಮಾಡಿಸ್ತಾರೆ.
ಪರಿಸ್ಥಿತಿ. ಹ್ಮ್. ಮಾಡಿಸ್ಬೋದು.
ಜನರಲ್ಲಾಗಿ ಎಲ್ಲರೂ ಅಂದರೆ ಎಲ್ಲರಿಗೂ ಬೇಕೇ ಬೇಕಲ್ವ, ಆದ್ದರಿಂದ ಈ ರೀತಿ ಮಾಡಿಕೊಡ್ತೀನಿ. ಇದು ಒಂದು ಬಜೆಟಬಲ್, ಅಂದರೆ ಅವರ ಸಮಸ್ಯೆಗೆ ಇದು ಸೂಕ್ತ ಅಂತ ಅನಿಸುತ್ತೆ, ಆದ್ದರಿಂದ ಆ ರೀತಿ ಮಾಡಿಕೊಡ್ತೀನಿ.
ಹ್ಮ್. ಸೂಕ್ತ.
ಇದು ಕಮರ್ಷಿಯಲ್ ಆಗಿ ಯಾರಿಗೆ ಬೇಕಾದ್ರೂ ತೊಗೊಳ್ಬೋದು. ಬಟ್ ಯೋಗಕ್ರಿಯೆ ಮೂಲ, ಅದು ಯಾವ ಮೆಟೀರಿಯಲಲ್ಲಿ ಮಾಡಿದಿರಿ ಅನ್ನೋದಕ್ಕಿಂತನೂ ನಾನು ಏನು ಹೇಳ್ಕೊಟ್ಟಿರ್ತೀನಿ ಅದು ಫಸ್ಟೇ ಕೊಡಬೇಕಾದ್ರೆ ಹೇಳ್ತೀನಿ. ಇದರಲ್ಲೂ ಮೂಲ ಸತ್ವ ಏನು ಅಂತಂದರೆ, ಯಾರೋ ಒಬ್ಬರು ನಮ್ಮ ಮನೇಲಿ ಒಂದು ಶೋಕೇಶಲ್ಲಿ ಐಟಮ್ ಇಡ್ತಾರಲ್ಲ, ಆ ಥರ ತಗೊಳ್ತೀನಿ ಅಂದರೆ ನಾನು ಕೊಡೋದಿಲ್ಲ.
ಹ್ಮ್
ಸುಮಾರು ಜನ ಒಬ್ರು ಯಾರೋ ಸಿನಿಮಾ ರಂಗದವರು ನಾನು ತಾಯಿ ಜಗನ್ಮಾತೆ ಅಂತ ಕರೆದ್ರೆ ಆಕೆ ಬೋರ್ಡು ಬೋರ್ಡು ಅಂತ ಕರೆಯೋಳು.
ಹ್ಮ್ ಹ್ಮ್.
ಅದು ಸಂಪರ್ಕನೇ ಕಟ್ಟಾಗೋಯ್ತು.
ಹ್ಮ್.
ಈಗ ನಾನು ಕೊಡ್ತಾರೋ ಸ್ಥಾನಮಾನ ಏನು, ಆಕೆ ಅದನ್ನು ಬೋರ್ಡು ಬೋರ್ಡು ಅಂತ ಕರಿತಾ ಇದ್ಲು.
ಹೌದು.
ಆ ರೀತಿ ಮಾಡಂಗಿದ್ರೆ ಖಂಡಿತವಾಗ್ಲೂ ಕೊಡೋದಿಲ್ಲ. ಸೊ ಮೂಲವಾಗಿ ಏನು ಅಂತಂದರೆ ನಮಗೆ ಶ್ರದ್ಧೆ ಭಕ್ತಿ ಇರಬೇಕು, ಇದನ್ನು ಮಾತ್ರ ಪ್ರೀತಿ ಗೌರವ ನೀಡಬೇಕು, ನಂಬಿಕೆ ವಿಶ್ವಾಸ ಇರಬೇಕು.
ಸೊ ಶ್ರದ್ಧಾ ಭಕ್ತಿ ಇರೋರ್ಗೆ ಮಾತ್ರ ನೀವು ಕೊಡ್ತೀರಾ. ಹ್ಮ್. ಹೌದು.
ಸೊ ಅವ್ರ ಸಮಸ್ಯೆಗಳು ಖಂಡಿತವಾಗ್ಲೂ ಅಂದರೆ ಮನೆಯಲ್ಲಿ ಒಬ್ಬರು ಹಿರಿಯರಿದ್ದಂಗೆ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಶಕ್ತಿ ನಮ್ಮ ಮನೆಯಲ್ಲಿ ಸ್ಥಾಪನೆ ಆಗಿದೆ, ನಾವೆಲ್ಲ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು ಅಂತ. ಸೊ ಆ ರೀತಿ ನಾವು ಇದಕ್ಕೆ ಏನೇನು ಶಕ್ತಿ ಬೇಕಂದರೆ ಅವರ ಪೂರ್ವಾಪರಗಳನ್ನೆಲ್ಲ ತಿಳಿದು ಅವ್ರಿಗೆ ಏನು ಸಮಸ್ಯೆ ಇದೆ ಆ ಸಮಸ್ಯೆ ಬಗೆಹರಿಯೋದಕ್ಕೋಸ್ಕರ, ಅಥವಾ ಏನೋ ಭಯ ಇರ್ತದೆ ಕೆಲವ್ರಿಗೆ, ಸಮಸ್ಯೆಗಳೇನೆಲ್ಲ ಭಯ ಇದೆ, ಆ ಭಯವನ್ನು ನೀಗಲಾಡಿಸೋದಕ್ಕೋಸ್ಕರ ಧೈರ್ಯ ಪ್ರಾಪ್ತಿಯಾಗಲಿ ಅನ್ನೋದಕ್ಕೋಸ್ಕರ ಇದನ್ನು ಅವ್ರಿಗೆ ಹೇಳ್ಕೊಟ್ಟಿರ್ತೀನಿ.
ಹ್ಮ್ ಹ್ಮ್. ಹ್ಮ್
ಕೆಲವೊಂದು ಬೀಜ ಮಂತ್ರಗಳಿದ್ದಾವೆ, ಶ್ರೀಚಕ್ರದ್ದೇ ಬೀಜ ಮಂತ್ರಗಳು ಬೇರೆ, ಅವ್ರಿಗೆ ಸಮಸ್ಯೆಗೆ ಏನು ಸಮಸ್ಯೆ ಅಂತ ಕೇಳ್ಕೊಂಡು ಅವ್ರಿಗೆ ಹೇಳ್ಕೊಡೋವಂಥ ಬೀಜ ಮಂತ್ರಗಳು ಬೇರೆ.
ಹ್ಮ್ ಹ್ಮ್. ಹಾ.
ಈಗ ನಾನು ನಿಮ್ಗೆ ಹೇಳದ್ನಲ್ಲ, ಎರಡು ಬಹಳ ಕಠಿಣವಾಗಿರುವಂಥ ಸಾಧಕರಿಗೆ ಮಾತ್ರ, ಇನ್ನು ಮಿಕ್ಕಿದ ಆರು ಕಮರ್ಷಿಯಲ್ ಯಾರು ಬೇಕಾದ್ರೂ ಮಾಡ್ಬೋದು.
ಹೌದು. ಮಾಡಿ.
ಅದನ್ನು ಆ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ಇದರಲ್ಲಿ ಮಾಡಿ ಅವ್ರಿಗೆ ಇಂತಿಂಥ ಸಮಸ್ಯೆಗಳಿಗೆ ಈ ಥರದ್ದು ನೀವು ಮಾಡ್ಕೊಳ್ಳಿ ಅಂತ ಹೇಳ್ಕೊಟ್ಟಿರ್ತೀನಿ, ಅದನ್ನು ಅವರು ಮಾಡ್ಕೊಂಡು.
ಸೊ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಚೆನ್ನಾಗಾಗ್ಲಿ ಅಂತ ಇರುತ್ತೆ. ಸೊ ಅಂಥವ್ರು ಕೂಡ ಇದನ್ನ ತಗೊಬೋದಾ?
ಮಗು 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೂ 90+, ಯಾವುದು 90+ ಕಡಿಮೆ ತೆಗೆದೇ ಇಲ್ಲ.
ಹ್ಮ್
8th 9th 10th 8th ಸ್ಟ್ಯಾಂಡರ್ಡ್ಗೆ ಬಂದಿದ ತಕ್ಷಣವೇ ರಿಸಲ್ಟ್ ಕಡಿಮೆ ಆಗೋಯ್ತು, 82% ಆಗೋಯ್ತು.
ಹ್ಮ್ ಹ್ಮ್
9th ಸ್ಟ್ಯಾಂಡರ್ಡಲ್ಲಿ ಅದು 78 ಆಗೋಯ್ತು. ಅಂದರೆ ಪಾಪ ಆಕೆ ಮೆಚೂರ್ಡ್ ಆದ್ಲು ಅನಿಸುತ್ತೆ, ಸ್ವಲ್ಪ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆದಾಗ ಇದಾಗುತ್ತೆ.
ಹ್ಮ್
ಶ್ರೀಚಕ್ರ ಸ್ಥಾಪನೆ ಮಾಡಿ ಅವ್ರಿಗೇನಂದರೆ ಒಬ್ಬಳೇ ಮಗಳು, ಹೇಗಾದರೂ ಮಾಡಿ ಒಂದು ಹೈಯರ್ ಎಜುಕೇಷನ್ ಮಾಡಿಸ್ಬೇಕು ಅಂತ ಪಾಪ ಇಬ್ಬರು ಕಷ್ಟಪಡ್ತಾರೆ.
ಹ್ಮ್
ಈಗ ಆಕೆಗೆ ಒಂದು ಸಲ ಕೌನ್ಸ್ಲಿಂಗ್ ಮಾಡಿ ಆಕೆಗೆ ಇದ್ರ ಬಗ್ಗೆ ಎಲ್ಲ ಹೇಳ್ಕೊಟ್ಟು, ಈ ಸ್ಪೀಡ್ ರೀಡಿಂಗ್ ಟೆಕ್ನಿಕ್ ಅಂತಿದೆ ಅಂದರೆ ಕಮರ್ಷಿಯಲಲ್ಲಿ, ಅದಕ್ಕೆ ಸ್ಪಿರಿಚುವಲ್ ರೀಡಿಂಗ್ ಅಂತ ನಾನು ಕರಿತೀನಿ.
ಹ್ಮ್ ಹ್ಮ್
ಮಕ್ಕಳು ಪುಸ್ತಕ ಓದ್ತಾರೆ ಅದು ಬೇರೆ, ಬಟ್ ಸ್ಪೀಡ್ ರೀಡಿಂಗ್ ಟೆಕ್ನಿಕ್ನ ಮಕ್ಳಿಗೆ ಹೇಳ್ಕೊಟ್ರೆ ಅದು ಸುಲಭವಾಗಿ ಅವ್ರಿಗೆ ಅರ್ಥ ಆಗುತ್ತೆ. ಅದನ್ನು ನಾನು ಆ ಮಗುಗೆ ಹೇಳ್ಕೊಟ್ಟು ಆ ಮಗು ರೂಮಲ್ಲಿ ಇದನ್ನು ಒಂದು ಇಟ್ಟಿದ್ದೆ. 10th ಸ್ಟ್ಯಾಂಡರ್ಡಲ್ಲಿ ಅವಳದು ಪರ್ಸೆಂಟೇಜ್ 93. ಸೊ ಅದು ಶ್ರೀಚಕ್ರದ ಮಹಿಮೆ. ಸೊ ಪ್ರತಿಯೊಂದು ಎಂಥದ್ದೇ ಸಮಸ್ಯೆಗಳಿಗೂ ಇದು ಪರಿಹಾರ, ಅತ್ಯದ್ಭುತವಾದಂತಹ ಪರಿಹಾರ.
ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ, ಆರೋಗ್ಯ ಸಮಸ್ಯೆ ಇದ್ರೂ ತಗೊಳ್ಬೋದು.
ಖಂಡಿತವಾಗ್ಲೂ ಆರೋಗ್ಯ ಸಮಸ್ಯೆ ಇರೋರ್ಗೂ ಕೂಡ ಅದನ್ನು ಅದಕ್ಕೊಂದು ಧ್ಯಾನಕ್ರಿಯೆ ಹೇಳ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ಇಲ್ಲಿ 43 ತ್ರಿಕೋಣಗಳಿದೆ, ಇಲ್ಲಿಂದ ಶುರು ಮಾಡಬೇಕು. ಅವ್ರಿಗೊಂದು ಮಂತ್ರ ಹೇಳ್ಕೊಟ್ಟಿದ್ದೀನಿ, ಅದನ್ನು ಈ ಥರ ನೋಡ್ಕೊಂಡು ಬರ್ತಾರೆ ಪ್ರತಿಯೊಂದನ್ನು. ಅವ್ರಿಗೆ ಏನೇನು ಹೇಳ್ಕೊಟ್ಟಿರೋದನ್ನು ಅದನ್ನೆಲ್ಲ. ಇದು ಒಂದು ಸರ್ಕಲ್ 14, ಇದು ಮನ್ವಂತರ ಅಂತ ಕರೀತಾರೆ. ಇದು ಎರಡನೇದು 10 ತ್ರಿಕೋಣಗಳಿದೆ, ಇದರಲ್ಲೂ 10 ಇದೆ, ಇದರಲ್ಲಿ 8 ಮತ್ತು 1. ಇದು ಕೇಂದ್ರ ಬಿಂದು ಅಂತ, ಅಂದರೆ ಗರ್ಭ ಅಂತ ಕರೀತಾರೆ. ಅದನ್ನು ಇನ್ನೂ ಒಂದು ಹಂತ ನಾವು ಗೌರವ ಕೊಡಬೇಕು ಅಂದರೆ ಹಿರಣ್ಯ ಗರ್ಭ ಅಂತ ಕರಿಬಹುದು. ಅಂದರೆ ಇಡೀ ಶಿವ ಪಾರ್ವತಿಗೆ ಹೇಗೆ ಹ್ಯಾಂಡಲ್ ಮಾಡ್ತೀರಾ ನೀವು ಅಂತ ಕೇಳಿದಾಗ ಆ ಶ್ರೀಚಕ್ರನ ಡ್ರಾಯಿಂಗ್ ಮಾಡಿ ತೋರಿಸ್ತಾರೆ. ಇದೇನಿದು, ಇದು 3 ಚೌಕಾಕಾರ ಏನು, 3 ವೃತ್ತಾಕಾರ ಏನು, ಮತ್ತು ಇದು 16 ದಳಗಳು, ಇದು 8 ನಾಗದಳ, ಇದು 43 ತ್ರಿಕೋಣಗಳು ಏನು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತಾನೆ. ಸೊ ಅದನ್ನು ಶ್ರೀಚಕ್ರ ಎಕ್ಸ್ಪ್ಲೈನ್ ಮಾಡಿದಾಗ ಬರೆದಿರೋಂಥ ಅದೇನು ಡಯಾಗ್ರಾಮ್ ಇದೆ, ಅದು ಈಗ ನೀವು ನೋಡಬಹುದು ಶ್ರೀನಗರ ಅಂತ ಆಗಿದೆ ಈಗ ಭಾರತದಲ್ಲಿ ಶ್ರೀನಗರ.
ಓ, ಶ್ರೀನಗರ. ಹೌದು ಹೌದು, ಕಾಶ್ಮೀರದಲ್ಲಿ.
ಅದೇನು ಅಂತಂದರೆ ಶ್ರೀಚಕ್ರನ ಶಿವ ಪಾರ್ವತಿಗೆ ಎಕ್ಸ್ಪ್ಲೈನ್ ಮಾಡಿದಂಥ ಜಾಗ ಅದು, ಸ್ಥಳ, ಮೊಟ್ಟ ಮೊದಲನೇ ಬಾರಿಗೆ.
ಓ, ಸ್ಥಳ. ಓ, ನಮಗ ಗೊತ್ತೇ ಇರ್ಲಿಲ್ಲ ನೋಡಿ ನಮ್ಗೆ.
ಸೊ ಅದು ಈಗ ಶ್ರೀನಗರ ಅಂತ ಆಗಿದೆ.
ಓ, ಶ್ರೀಚಕ್ರ ಹೋಗಿ ಶ್ರೀನಗರ ಆಗಿದೆ.
ಎಸ್, ಶ್ರೀನಗರ ಆಗಿದೆ. ಸೊ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ, ಹೀಗಿದೆ ಹೀಗಿದೆ ಅಂತ. ಹಂಗೆ ಅವ್ರಿಗೂ ಕೂಡ ಹೇಳ್ಕೊಟ್ಟಿರ್ತೀನಿ. ಅದನ್ನು ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ ಬಂದಾಗ ಕಣ್ಮುಚ್ಚಿ ಅವರು ನಾನು ಏನು ಹೇಳ್ಕೊಟ್ಟಿರ್ತೀನಿ ಆ ಒಂದು ಧ್ಯಾನ ಕ್ರಿಯೆಯನ್ನು ಮಾಡಿದಾಗ ಅವರ ಭವಿಷ್ಯ ಹೇಗಿರಬೇಕು ಅನ್ನೋದನ್ನು ಬೇಕಾದ್ರೂ ನೋಡಬಹುದು, ಅವರಾದರೂ ನೋಡಬಹುದು, ಇಲ್ಲ ಅದೇ ನಿಮಗೆ ದರ್ಶನ ಮಾಡಿಸುತ್ತೆ
ಹಾ ಹಾ ಆ ಥರ ಅನುಭವ ಆಗಿದೆಯಾ?
ಖಂಡಿತವಾಗ್ಲೂ. ಈಗ ಒಂದು ಮಗು 3 ಸಲ ಅಬಾರ್ಷನ್ ಆಗಿದೆ ಆಕೆಗೆ, 38 ವರ್ಷ ವಯಸ್ಸು. ಈಗ ಶ್ರೀಚಕ್ರ ಮಾಡಿಸಿದಾಗ ಆ ಪ್ರತಿನಿತ್ಯ 3ನೇ ತಿಂಗಳಿಗೊಂದು ಗರ್ಭ ಸಂಸ್ಕಾರ ಅಂತ ಮಾಡ್ತೀನಿ, ಇಲ್ಲೇ ನನ್ನ ಹತ್ರ ಬರಬೇಕು. 6 ತಿಂಗಳು ಮತ್ತು 9ನೇ ತಿಂಗಳು, ಅಂದರೆ ಕಡೆ ಮಂತಲ್ಲಿ ಒಂದು ಸಲ ಬರಬೇಕು. ಆಕೆಗೆ ಹೇಳ್ಕೊಟ್ಟಾಗ ಆಕೆ ಇಮ್ಯಾಜಿನ್ ಮಾಡ್ಕೊಳ್ತಿರಲಿಲ್ಲ, 3 ತಿಂಗಳವರೆಗೂ ಆಕೆ ಇಮ್ಯಾಜಿನ್ ಮಾಡ್ಕೊಂಡ್ಳು, ಅಂದರೆ ನನ್ನ ಮಗು ಹೇಗಿರಬೇಕು ಏನು ಎತ್ತ ಅಂತ. ಬಟ್ 3 ತಿಂಗಳ ನಂತರ ಆಕೆ ಇಮ್ಯಾಜಿನ್ ಮಾಡ್ಕೊಳ್ತಾರಲ್ಲ, ಅದೇ ತೋರಿಸೋದು,
ಓ, ಆ ಅನುಭವ ಆಗೋದು, ಅನುಭವಕ್ಕೆ ಬರೋದು.
ಅನುಭವಕ್ಕೆ ಬರ್ತದೆ. ಇವಾಗ ಕಲ್ಪನೆ ಅಂದರೆ ನಾನು ಮಾಡ್ಕೊಳ್ಳೋದು, ಅದಾಗದು ಬರೋವಂಥ ಕೆಲವೊಂದು ಧ್ಯಾನದಲ್ಲಿ ಧ್ಯಾನ ಮಾಡಿರೋರ್ಗೆ ನಾನು ಹೇಳ್ತಾ ಇರೋದು ಅರ್ಥ ಆಗುತ್ತೆ, ಅದಾಗದೇ ಬರುತ್ತೆ.
ಹ್ಮ್ ಹ್ಮ್
ಈಗ ನಮ್ಮ ಗುರುಗಳು ಪ್ರತಿಯೊಂದು ವಿಚಾರಗಳನ್ನು ತ್ರಿಶಕ್ತಿಗಳಂದರೆ ಈಗ 1 2 3 9 ಸಂಖ್ಯೆಗಳಿದೆ. ಒಂದ್ರ ಬಗ್ಗೆ ಏನಾದರೂ ಹೇಳಿ ಅಂದರೆ ಒಂದು 10 ಹೇಳೋರು, 15 ಹೇಳೋರು. ಎರಡರ ಬಗ್ಗೆ ಹೇಳಿ ಅಂದರು 10 15 ಹೇಳೋರು. 3 ಬಿಟ್ಬಿಡಿ, 4 5 ಎಲ್ಲ ಹೇಳಿದ್ರು 10 15 ಹೇಳೋರು. 3ನ್ನು ಎಷ್ಟು ಹೇಳ್ತೀರ ಅಂತ ನಾನು ಕೋಟಿ ಹೇಳ್ತೀನಿ ಅನ್ನೋರು. ಅಂದರೆ 3ಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ ಅಷ್ಟು ತ್ರಿಶಕ್ತಿಗಳು ಅದ್ಭುತವಾಗಿ, ಇದು ತ್ರಿಶಕ್ತಿಯಿಂದನೇ ಕೂಡಿರುವಂಥದ್ದು.
ತ್ರಿಶಕ್ತಿ.
ಅದಕ್ಕೆ ಅವ್ರು ಏನು ಹೇಳೋದು, ನಾವಾಗಿ ನಾವು ಮಾಡುವಂಥ ಕ್ರಿಯೆಗಳು, ಅದಾಗದನ್ನು ನಡೆಯುವಂಥ ಕ್ರಿಯೆಗಳು, ಬಲವಂತವಾಗಿ ಮಾಡುವಂಥ ಕ್ರಿಯೆಗಳು ಅಥವಾ ಕರ್ಮಗಳು, ಕೆಲಸಗಳು ಏನೇ ಆಗಿರ್ಬೋದು, ಇದು ನಡೆದೇ ನಡೆಯುತ್ತೆ. ನೀವೆಲ್ಲ ಅನುಭವಿಸಿರ್ತೀರ.
ಹೌದು ಹೌದು ಹೌದು.
ಒಂದು ನನ್ನ ಇಚ್ಛೆ ಪಟ್ಟು ನಾನು ತಿಂತಾ ಇದ್ದೀನಿ, ಇನ್ನೊಬ್ಬರ ಇಚ್ಛೆಗೋಸ್ಕರ ನಾನು ತಿಂತಾ ಇದ್ದೀನಿ, ಬಲವಂತಕ್ಕೋಸ್ಕರ ತಿಂತಾ ಇದ್ದೀನಿ. ಅದೇ ಥರನೇ ಈಗ ಧ್ಯಾನ ಮಾಡಿದವ್ರಿಗೆ ಏನಾಗುತ್ತೆ, ಆದಷ್ಟು ಕದೆ ಬರುತ್ತೆ. ಅದು ಆಕೆ ಹೇಳ್ಕೊಂಡಂಥ ಸತ್ಯ. ನಾನೇನು ನೋಡ್ತಾ ಇಲ್ಲ ಗುರುಗಳೇ, ಸುಮ್ಮನೆ ನೀವು ಹೇಳ್ಕೊಟ್ಟಿದ್ದು ಧ್ಯಾನ ಮಾಡಿ ಆ ಕೇಂದ್ರ ಬಿಂದು ಬಂದ ಕಣ್ಮುಚ್ಚಿಬಿಟ್ರೆ ಎಲ್ಲವೂ ಕೂಡ ಗೋಚರ. ಮಗು ಡೆಲಿವರಿ ಆಗಿದೆ, ಮುದ್ದಾಗಿದೆ, ಹೆಣ್ಮಗು ಹುಟ್ಟಿದೆ. ಅದು ಸತ್ಯವಾಗ್ಲೂ ಹೆಣ್ಮಗುನೇ ಆಯ್ತು ಆಕೆಗೆ. ನನಗೆ ಕೇಳಿದ್ಲು, ಯಾವ ಮಗು ಹುಟ್ಟಬೋದು ಅಂತ, ನನಗೆ ಗೊತ್ತಿಲ್ಲ, ನೀನು ನೋಡಬೇಕು ಅಂತ. ಆಕೆ ಇಮ್ಯಾಜಿನ್ ಮಾಡ್ಕೊಂಡಿದ್ದು 3 ತಿಂಗಳು ಗಂಡು ಮಗು ಆಗಲಿ ಅಂತ. ಬಟ್ 3 ತಿಂಗಳ ನಂತರ ಏನು ಗೋಚರ ಆಗ್ತಾಯಿತ್ತು, ಹೆಣ್ಮಗು ಮುದ್ದಾಗಿದೆ, ಅದಕ್ಕೆ ಮಚ್ಚೆ ಕೂಡ ಇದೆ, ಅದನ್ನು ಕೂಡ ಗೋಚರ ಆಗಿದೆ.
ಅದು ಕೂಡ ಗೋಚರ ಆಗಿದೆ ಅವ್ರಿಗೆ. ಅಷ್ಟು ನಿಖರವಾಗಿ ಅದನ್ನ ನೋಡ್ಕೋಬಹುದು ಅವರು.
ರೀಸನ್ ಏನು ಅಂದರೆ ಇದರಲ್ಲಿ ನಂದೇನು ಇಲ್ಲ, ಆಕೆ ಶ್ರದ್ಧೆ ಭಕ್ತಿ ಎಷ್ಟು ಕನೆಕ್ಟ್ ಆಗಿದೆ.
ಶ್ರದ್ಧಾ ಭಕ್ತಿ.
ಈಗ ಒಂದು ಉದಾಹರಣೆ, ನಿಮ್ಮ ಮೊಬೈಲ್ಗೆ ಬ್ಲೂಟೂತ್ ಆನ್ ಮಾಡಿ ನಾನು ಏನು ಬೇಕಾದ್ರೂ ಕಳಿಸ್ತೀನಿ. ಬ್ಲೂಟೂತೇ ಆನ್ ಆಗಿಲ್ಲ ಅಂದರೆ ಹೇಗೆ ಕಳಿಸೋದು?
ನಿಜ ನಿಜ, ಹೌದು.
ಅದೇ ರೀತಿ ಆಕೆ ಶ್ರೀಚಕ್ರದ ಜೊತೆ ಬ್ಲೂಟೂತ್ ಕನೆಕ್ಷನ್ ಆಗಿರೋದ್ರಿಂದ ಇದೆಲ್ಲವೂ ಕೂಡ ಗೋಚರ ಆಯಿತು.
ಕನೆಕ್ಟಿವಿಟಿ ಇರಬೇಕು. ಅಂದ್ರೆ ಇಂಥ ಮಗುನೇ ಪಡಿಬೇಕು ಅಂತ ಇರುತ್ತೆ. ಅಂದ್ರೆ ಅವರ ಲಕ್ಷಣಗಳು, ಮಗು ಒಂದು ಒಳ್ಳೆ ಎತ್ತರಕ್ಕೆ ಬೆಳಿಬೇಕು ಅಂತ ಒಂದು ತಂದೆ ತಾಯಿಗೆ ಕನಸಿರುತ್ತೆ. ಅಥವಾ ಆ ರೀತಿಯಾಗೂ ನಾವು ಪಡ್ಕೊಳ್ಬಹುದು.
ಖಂಡಿತವಾಗ್ಲೂ ಪಡ್ಕೊಳ್ಳಿ. ಅದಕ್ಕೆ ಗರ್ಭ ಸಂಸ್ಕಾರ ಅನ್ನೋದು ಅದಕ್ಕೋಸ್ಕರನೇ.
ಗರ್ಭ ಸಂಸ್ಕಾರ.
ಗರ್ಭ ಸಂಸ್ಕಾರ ಪ್ರತಿಯೊಬ್ಬರಿಗೂ ಅಂದರೆ ಈಗ ಗುರುಕುಲದಲ್ಲಿ ಪ್ರತಿಯೊಬ್ಬ ಆಕೆ ಪ್ರೆಗ್ನೆಂಟ್ ಆದರೆ ಗುರುಗಳು ಅದನ್ನು ಗರ್ಭ ಸಂಸ್ಕಾರ ಮಾಡಿಸ್ತಾಯಿದ್ರು, ಮಿಸ್ ಮಾಡ್ದೇ ಮಾಡಿಸ್ತಾಯಿದ್ರು. ಕಡೆ ಬಾರಿ 3 ಬಾರಿನಾದರೂ ಮಾಡಬೇಕು, ಅಥವಾ ಪ್ರತಿ ತಿಂಗಳು ಮಾಡಿದ್ರೂ ಬಹಳ ಬಹಳ ಸೂಕ್ತ. ಆ ಗರ್ಭ ಸಂಸ್ಕಾರದಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ಅಪ್ಪ ಅಮ್ಮನ ಜೆನೆಟಿಕ್ಸ್ ಒಳಗಡೆ ಇದ್ದೇ ಇರ್ತದೆ, DNA ಸೇರ್ಕೊಂಡಿರುತ್ತೆ. ಬಟ್ ಮಗು ಏನಾಗಬೇಕು, ಸತ್ಪ್ರಜೆ, ಸಮಾಜಕ್ಕೆ ಅವನಿಂದ ಕೊಡುಗೆ ಏನು, ಇದನ್ನು ಎಲ್ಲರೂ ಏನು ಮಾಡ್ತಾರೆ, ಇದು ಅವ್ರಿಗೆ ಗೊತ್ತಿರಲ್ಲ.
ಹೌದು
ಅಂದರೆ ಜನಸಾಮಾನ್ಯರಿಗೆ ನನ್ನ ಮಗ ಚೆನ್ನಾಗಿ ಓದಬೇಕು, ಬೆಳಿಬೇಕು, ಒಳ್ಳೆ ಕೆಲಸದಲ್ಲಿರಬೇಕು, ಸಂಪಾದನೆ ಮಾಡಬೇಕು, ಅಥವಾ ಆರೋಗ್ಯ ಚೆನ್ನಾಗಿರಬೇಕು, ಫಾರಿನ್ಗೆ ಹೋಗ್ಬೇಕು, ಮನೆ ಕಟ್ಟಬೇಕು, ಅದು ಇದು ಇರ್ತಾರೆ. ಇದು ಜನಸಾಮಾನ್ಯರಾಗೋಯ್ತು. ಬಟ್ ಕೆಲವೊಂದು ಮಗು ಹುಟ್ಟಿರುತ್ತಲ್ಲ, ಅದ್ರ ಉದ್ದೇಶ ಏನು ಅಂದರೆ ರಕ್ಷಣೆ ಮಾಡೋ ಕೆಲಸ ಅವ್ರದ್ದು. ಅಂದರೆ ನಾಡಿನ ರಕ್ಷಣೆ ಇರ್ಬೋದು, ಇಲ್ಲ ದೇಶ ರಕ್ಷಣೆ ಇರ್ಬೋದು, ಇಲ್ಲ ವಿಶ್ವ ರಕ್ಷಣೆ ಇರ್ಬೋದು.
ಹೌದು
ಈಗ ಬುದ್ಧ, ಬಸವಣ್ಣ ಇವರೆಲ್ಲ ಯಾರು ಮನೆಗೋಸ್ಕರ ಹುಟ್ಟಿದ್ರ?
ಹೌದು ಹೌದು, ಲೋಕ ಕಲ್ಯಾಣಕ್ಕೆ ಒಂದು ಹುಟ್ಟಿದ್ದು.
ಲೋಕ ಕಲ್ಯಾಣಕ್ಕೋಸ್ಕರ ಅದನ್ನು ಮಾಡೋಕ್ಕೆ ಅಂತ ಹುಟ್ಟಿರ್ತಾರೆ.
ಹೌದು. ಹ್ಮ್.
ಅದು ಜನಸಾಮಾನ್ಯರಿಗೆ ಗೊತ್ತಾಗಲ್ಲ, ಬಟ್ ಗುರುಗಳಿಗೆ ಗೊತ್ತಾಗುತ್ತೆ. ಆದ್ದರಿಂದ ಅವ್ರು ಏನು ಹೇಳ್ತಾರೆ ಅದನ್ನು ಕೂಡ ಅವ್ರಿಗೆ ಪ್ರಾಪ್ತಿ ಮಾಡಿಸಿ ಇವ್ರದ್ದೊಂದು ಇರ್ತದೆ, ಅದು ಸ್ವಾರ್ಥನೇ ಅಂತ ಅಂದ್ಕೊಳ್ಬೋದು. ಏಕೆಂದರೆ ಲೋಕ ಕಲ್ಯಾಣಕ್ಕೋಸ್ಕರ ಎಲ್ಲರಿಗೂ ಮಾಡೋ ಇಚ್ಛೆ ಇದ್ರೂ ಮಾಡೋಕ್ಕೆ ಸಾಧ್ಯವಿಲ್ಲ.
ಮಾಡಕ್ ಸಾಧ್ಯ ಇಲ್ಲ. ಹೌದು ಗುರುಗಳೇ,
ಒಬ್ಬ ದಾನ ಧರ್ಮ ಮಾಡೋದಕ್ಕೆ ಪಾಪ ಏನೂ ಇಲ್ಲ ಅವನ ಹತ್ರ ಜೋಬಲ್ಲಿ, ಬಟ್ ಇರೋ ತನ್ನ ಊಟನ ಇನ್ನೊಬ್ಬನ ಕೊಡ್ತಾನೆ, ಇದು ಶ್ರೇಷ್ಠವಾದ ದಾನ.
ನಿಜ.
ಕೆಲವ್ರ ಹತ್ರ ದುಡ್ಡು ಕೋಟಿಗಟ್ಟಲೆ ಇದೆ, 1 ರೂಪಾಯಿ ದಾನ ಮಾಡಲ್ಲ,
ಮಾಡೋದಿಲ್ಲ. ಹೌದು, ಆ ಮನ್ಸು ಬರೋದಿಲ್ಲ ಅವ್ರಿಗೆ.
ಮನಸ್ಸು ಬರಲ್ವಲ್ಲ.
ಹ್ಮ್.
ಹಂಗಂದ್ರೆ ಇಲ್ಲೇ ಅರ್ಥ ಮಾಡ್ಕೊಳ್ಬೇಕು, ಎಲ್ಲರೂ ಲೋಕ ಕಲ್ಯಾಣ ಮಾಡೋಕ್ಕೆ ಸಾಧ್ಯವಿಲ್ಲ.
ಸಾಧ್ಯ ಇಲ್ಲ. ಹೌದು.
ಈಗ ನಂತರ ವಿದ್ಯೆಗಳು ನನಗಿಂತ ಹೆಚ್ಚಾಗಿ ಕಲ್ತ್ಕೊಂಡವ್ರು ಎಷ್ಟೋ ಜನ ಇದ್ದಾರೆ, ಒಂದು ಮಾತಾಡಲ್ಲ, ಎಲ್ಲ ಕಾಡೋಗಿ ಸೇರ್ಕೊಂಬಿಟ್ಟವ್ರು, ಕಾಡಿಗೋಗಿ ಸೇರ್ಕೊಂಡು.
ಹ್ಮ್. ಹ್ಮ್. ಹ್ಮ್.
ಈಗ ಅವರಿಂದ ಏನು ಪ್ರಯೋಜನ?
ನಿಜ ನಿಜ ನಿಜ. ನಮ್ಮಲ್ಲಿ ಇರ್ತಕ್ಕಂಥ ವಿದ್ಯೆ ನಾಲ್ಕು ಜನಕ್ಕೆ ಉಪಯೋಗ ಆಗ್ಬೇಕು.
ಹೇಳ್ಕೊಡ್ಬೇಕಲ್ಲ. ಹಂಗಾಗಿ ಇನ್ನೊಬ್ರಿಗೆ ಹೇಳ್ಕೊಡ್ಬೇಕು. ಅಂದರೆ ನಾನು ಹೇಳ್ತಾ ಇರೋದು 10 ಕೋಟಿ 1 ಕೋಟಿ ಜನಸಂಖ್ಯೆಯಲ್ಲಿ ಎಲ್ಲ ವಿದ್ಯೆ ಕಲ್ತ್ಕೊಂಡವರೆಲ್ಲ ನಾಡಕ್ಕೆ ಬರೋದಿಲ್ಲ.
ಹ್ಮ್.
ಯಾರು ಜ್ಞಾನ ಹಂಚಲ್ಲ, ಯಾರು ಅರಿವು ತಿಳುವಳಿಕೆಯನ್ನು ಮೂಡಿಸೋದಿಲ್ಲ.
ಹ್ಮ್. ಹ್ಮ್.
ಅದು ಪರ್ಟಿಕ್ಯುಲರ್ ಪರ್ಸನ್ ಅಂತಿರುತ್ತೆ. ಅದು ಗರ್ಭ ಸಂಸ್ಕಾರದಲ್ಲಿ ಮಾಡಿದಾಗ ಅತ್ಯದ್ಭುತವಾಗಿ ಬರ್ತದೆ.
ಹ್ಮ್.
ಅದಕ್ಕೆ ನಾನು ಆಕೆಗೆ ಶ್ರೀಚಕ್ರ ಮಾಡಿ, ನನಗೆ ನನ್ನ ಅನುಭವದಲ್ಲಿ ಹೆಚ್ಚು ಕಡಿಮೆ ಒಂದು 16,000 ಸಮಸ್ಯೆಗಳಿಗೆ ಈ ಶ್ರೀಚಕ್ರದ ಮೂಲಕನೇ ನಾನು ಪರಿಹಾರ ಕೊಟ್ಟಿದ್ದೀನಿ.
ಓ, ಪರಿಹಾರ ಕೊಟ್ಟಿದ್ದೀರಾ? ಹಾ.
ಒಂದು 16,000 ಸಮಸ್ಯೆಗಳು. ಅದರಲ್ಲಿ ವಿಶೇಷವಾಗಿ ಕೆಲವೊಂದು ಮಕ್ಕಳಿಗೆ ಸಂಬಂಧಪಟ್ಟಂತೆ ಹೆಚ್ಚಾಗಿದೆ. ಅಂದರೆ ಅವರ ವಿದ್ಯಾಭ್ಯಾಸ, ಅವರ ಆರೋಗ್ಯ.
ಹ್ಮ್.
ಏಕೆಂದರೆ ನನಗೂ ಒಂದು ಸ್ವಲ್ಪ ಅದ್ರ ಬಗ್ಗೆ ಕಾಳಜಿ.
ಹ್ಮ್.
ರೀಸನ್ ಏನು ಅಂದರೆ, ಇಂದಿನ ಪ್ರಜೆಗಳೇ
ಹೌದು ಹೌದು.
ನಾಳೆ ಅವರು ಯಾವ್ಯಾವ ರೀತಿ ದೇಶವನ್ನು ಬೆಳಗ್ತಾರೋ ಅಥವಾ ನಾಡನ್ನು ಬೆಳಗ್ತಾರೋ ಗೊತ್ತಿಲ್ಲ.
ನಿಜ.
ನಮ್ಮದೆಲ್ಲ ಆಗೋಯ್ತು, ಬಟ್ ಅವ್ರಿಗೋಸ್ಕರ. ಹಂಗಾಗಿ ಅವ್ರು ಹೇಳಲಿ ಹೇಳದೆ ಹೋಗಲಿ, ನನ್ನ ದೃಷ್ಟಿಕೋನದಿಂದ ಆ ರೀತಿ ಮಾಡ್ತೀನಿ.